ಬೇಟ್ ಮೂರು ಲೆಸ್ಸು ಬೇಟ್ ಹೇಳ ಬಜಿ. 100 ರೂಪಾಯಿ, 105, 105 ರೂಪಾಯಿ, 110, 115, 120, 120 ರೂಪಾಯಿ, 120, 120 ರೂಪಾಯಿ ಸೀನಪ್ಪ. 19ಕ್ಕೆ ಒಂದು ಲೆಸ್ಸು ಹೇಳಿ ಸರ್. 100 ರೂಪಾಯಿ, 105 ರೂಪಾಯಿ, 110 ರೂಪಾಯಿ, 115 ರೂಪಾಯಿ, 120 ರೂಪಾಯಿ, 125 ರೂಪಾಯಿ, 125, 130, 135, 135 ರೂಪಾಯಿ, 135 ರೂಪಾಯಿ SMS ಬರೆಯಪ್ಪ. ಬೇಟ್ 30 ಲೆಸ್ಸು ಬೇಟ್ ತಾಳಿ ಸರ್. 30ಕ್ಕೆ ಮೂರೇ ಲೆಸ್ಸು 30, 135, 150, 150 ರೂಪಾಯಿ, 155, 160, 165, 170, 175, 180, 185, 190, 195, 200 ರೂಪಾಯಿ, 205, 210, 215, 220, 220 ರೂಪಾಯಿ SMS. 22ಕ್ಕೆ LS bait. 100 ರೂಪಾಯಿ, 105, 105 ರೂಪಾಯಿ, 110 ರೂಪಾಯಿ, 115, 120 ರೂಪಾಯಿ, 130, 135, 140, 145 ರೂಪಾಯಿ, 150 ರೂಪಾಯಿ, 155 ರೂಪಾಯಿ, 160 ರೂಪಾಯಿ, 165 ರೂಪಾಯಿ, 170 ರೂಪಾಯಿ, 170 ರೂಪಾಯಿ ಎಸ್. ಆ 47 ಕೇಟು 47, 47ಕ್ಕೆ ಮೂರು ಲೆಸ್ಸು ಬೇಟ್. 47ಕ್ಕೆ ಮೂರು ಲೆಸ್ಸು ಬೇಟ್. 150, 150 ರೂಪಾಯಿ, 155, 155 ರೂಪಾಯಿ, 160, 165, 170, 175, 180, 185, 185 ರೂಪಾಯಿ, 190, 195 ರೂಪಾಯಿ, 200 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 215, 215 ರೂಪಾಯಿ, 215 ರೂಪಾಯಿ SMS less bait. ಐದು ಲೆಸ್ಸು ಬೇಟ್. 200 ರೂಪಾಯಿ, 200 ರೂಪಾಯಿ, 205 ರೂಪಾಯಿ, 205, 210 ರೂಪಾಯಿ, 215, 220, 225, 230 ರೂಪಾಯಿ, 235, 240 ರೂಪಾಯಿ, 245, 250 ರೂಪಾಯಿ, 250, 250 ರೂಪಾಯಿ AP.
16 ಲೆಸ್ಸು ಬೇಟ್. 250ಕ್ಕೆ 16 ಲೆಸ್ಸು ಬೇಟ್. 150, 200 ರೂಪಾಯಿ, 205 ರೂಪಾಯಿ, 210, 210 ರೂಪಾಯಿ, 215, 215 ರೂಪಾಯಿ, 215 ರೂಪಾಯಿ, 220 ರೂಪಾಯಿ, 220, 220 ರೂಪಾಯಿ, 220 ರೂಪಾಯಿ SMS. ಅರವತ್ತೈದಕ್ಕೆ 11 ಲೆಸ್ಸು ಬೇಟ್. 150 ರೂಪಾಯಿ, 155, 160, 165, 170, 175, 180, 185, 190, 195, 195 ರೂಪಾಯಿ, 195 ರೂಪಾಯಿ, 200 ರೂಪಾಯಿ, 200 ರೂಪಾಯಿ, 200 ರೂಪಾಯಿ ಎಸ್ ರೇಟು. 48ಕ್ಕೆ 4 ಲೆಸ್ಸು ಬೇಟ್. 150, 155, 160, 165, 170, 175, 200 ರೂಪಾಯಿ, 205 ರೂಪಾಯಿ, 210, 215 ರೂಪಾಯಿ, 220, 220 ರೂಪಾಯಿ, 225, 230 ರೂಪಾಯಿ, 235, 240 ರೂಪಾಯಿ, 245, 250 ರೂಪಾಯಿ, 255, 260 ರೂಪಾಯಿ, 265, 270 ರೂಪಾಯಿ, 270 ರೂಪಾಯಿ SMS. ಮೂರು ಲೆಸ್ಸು ಬೇಟ್. 200 ರೂಪಾಯಿ, 200 ರೂಪಾಯಿ, 205 ರೂಪಾಯಿ, 210, 215, 220, 225, 230, 235, 240, 245, 250, 255, 260, 265, 270, 275, 280, 285, 285 ರೂಪಾಯಿ, 285 ರೂಪಾಯಿ AP. 63.5, 63.5ಗೆ 4.5 ಲೆಸ್ಸು ಬೇಟ್. 100 ರೂಪಾಯಿ, 105 ರೂಪಾಯಿ, 110, 115, 120, 125, 130, 130 ರೂಪಾಯಿ, 130, 130 ರೂಪಾಯಿ, 130 ರೂಪಾಯಿ ಕಿಟ್ಟಿ.